ನೋಡಮ್ಮ, ತೊಂದರೆಗಳು ಮನುಷ್ಯನಿಗೆ ಎರಡು ರೂಪದಲ್ಲಿ ಬರ್ತವೆ. ಏನಕ್ಕೆ ಅಂತಂದರೆ, ಕೆಟ್ಟವರನ್ನ ನಂಬೋದು, ಒಳ್ಳೆಯವರನ್ನ ಪರೀಕ್ಷೋದು. ಕೆಟ್ಟವ್ರ ಮೇಲೆ ಪೂರ್ತಿ ನಂಬಿಕೆ ಇಟ್ಬಿಟ್ಟು ಹಾಳಾಗ್ಬಿಡೋದು, ಹಾಳಾದ್ಮೇಲೆ ಅಯ್ಯೋ ನಾನು ನಂಬಿಕೆ ಇಟ್ಬಿಟ್ನಲ್ಲಪ್ಪ, ಲಾಸ್ ಆಗ್ಬಿಟ್ನಲ್ಲಪ್ಪ ಅಂತ ಬಾಯಿ ಬಡ್ಕೊಳ್ಳೋದು. ಒಳ್ಳೆಯವ್ರ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ನಮಗೆ ತೊಂದರೆಗಳು ಬರ್ತವೆ. ಒಂದು ಕೆಟ್ಟೆ ಹಾಳಾಯ್ತು, ನಷ್ಟ ಆಯಿತು, ಸಮಯ ವ್ಯರ್ಥ ಆಯಿತು, ಶಕ್ತಿ ಚೈತನ್ಯ ವ್ಯಯ ಆಯಿತು, ಬುದ್ಧಿ ಜ್ಞಾನ ಸರ್ವನಾಶ ಆಗೋಯ್ತು. ಆದರೆ ಈಗ ಒಳ್ಳೆಯವರನ್ನಾದರೂ ನಂಬಿದ್ರೆ ಅವರು ನಿನ್ನನ್ನು ಕೈ ಹಿಡಿತಾರೆ, ನಿನ್ನ ಸಮಸ್ಯೆನ ಪರಿಹಾರ ಸಿಗುತ್ತೆ. ಆದರೆ ನೀನು ಕೆಟ್ಟವ್ರನ್ನೆಲ್ಲ ನಂಬಿಟ್ಟು ಒಳ್ಳೆಯವ್ರು ಬಂದಾಗ ಅವ್ರ ಮೇಲೆ ನಂಬಿಕೆ ಇಡಲ್ಲ. ಈಗಲೂ ನೀನು ಸಮಸ್ಯೆಲೇ ಇದೆಯಾ? ಬರೀ ಸಮಸ್ಯೆ ಹಿಂದೆ ಆಗಿರೋದಲ್ಲ, ಮುಂದೆನೂ ಕೂಡ ಸಮಸ್ಯೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾವಾಗ ಮನುಷ್ಯರಿಗೆ ಇದು ಅರ್ಥ ಆಗುತ್ತೆ, ಕೆಟ್ಟವರನ್ನ ಕೆಟ್ಟವ್ರ ಮೇಲೆ ನಂಬಿಕೆ ಇಡೋದು, ಒಳ್ಳೆಯವರನ್ನು ನಂಬದೇ ಇರೋದು, ಇದು ಎರಡೂ ಕೂಡ ಭಾರಿ ಭಾರಿ ಅಪಾಯಕಾರಿ. ಇಲ್ಲಿ ಬರೋವಂಥವ್ರು ಸುಮಾರು ಜನ ಹಾಗೇನೆ, ಎಲ್ಲ ಲಾಸ್ ಮಾಡ್ಕೊಂಡು ಎಲ್ಲ ಮುಗಿದೋಗಿ ಅಂತಿಮ ಲಾಸ್ಟ್ ಡೆಡ್ ಹ್ಯಾಂಡ್ ಇದು ಅಂತ ನನ್ನ ಹತ್ರ ಬರ್ತಾರೆ. ಯಾಕೆ ನನ್ನ ಹತ್ರ ಬರ್ತಾರೆ? ಪರಿಹಾರ ಸಿಗ್ಲಿ ಅಂತ. ಆದರೆ ಖಂಡಿತವಾಗ್ಲೂ ನಾನು ಪರಿಹಾರ ಕೊಡ್ತೀನಿ. ಎಷ್ಟೋ ಲಕ್ಷಗಳು ಕಳ್ಕೊಂಡವ್ರೆ, ಕೋಟಿಗಳು ಕಳ್ಕೊಂಡವ್ರೆ, ಎಲ್ಲ ನಷ್ಟ ಆಗ್ಬಿಟ್ಟಿದೆ, ಎಲ್ಲ ಸ್ನೇಹ ಸಂಬಂಧಗಳು ಸರ್ವನಾಶ ಆಗ್ಬಿಟ್ಟಿದೆ. ಆ ಸರ್ವನಾಶ ಆಗಿರೋದು ಏನು ಅಂತಂದ್ರೆ ಕೆಟ್ಟವರನ್ನು ನಂಬಿ ಆಗಿರೋದು. ಈಗ ಒಂದು ಒಳ್ಳೆಯವ್ರು ಸಿಕ್ಕವ್ರೆ, ಮಾರ್ಗದರ್ಶಕರು ಸಿಕ್ಕವ್ರೆ, ಅವರನ್ನು ಕೇಳಬೇಕು ಅಂದ್ರೆ ಈಗ ನನ್ನನ್ನು ಪರೀಕ್ಷ ಪರೀಕ್ಷಕ್ ಮಾಡ್ತಾರೆ. ಸೊ ನನ್ನ ಮೇಲೆ ನಂಬಿಕೆ ಇರೋದಿಲ್ಲ ಅವ್ರಿಗೆ, ಅವ್ರನ್ನೆಲ್ಲ ಬಿಟ್ಬಿಟ್ಟು ನನ್ನನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ನಿನ್ನ ಕಥೆನೂ ಅಷ್ಟೆ, ನಿನ್ನ ಜೀವನದಲ್ಲೂ ಇದೇ ರೀತಿ ಆಗಿರೋದು. ನಿನ್ನ ಗಂಡ ಮೋಸ ಮಾಡ್ದ, ಕೆಟ್ಟವನು ನಂಬದೆ, ನಿಮ್ಮ ಮನೆಯವರು ನಿನ್ನ ಕೈ ಬಿಟ್ರು, ಅವರು ನಂಬದೆ, ಅವರು ಕೈ ಕೊಟ್ಟರು, ಸ್ನೇಹಿತರು ಕೈ ಕೊಟ್ಟರು, ನಿಮ್ಮ ಬಾಸ್ ಕೈ ಕೊಟ್ಟ, ಎಲ್ಲೋ ವ್ಯಾಪಾರ ಮಾಡಿದೆ ಪಾರ್ಟ್ನರ್ಶಿಪ್ಪಲ್ಲಿ, ಅವಳು ಕೈ ಕೊಟ್ಟರು. ಈಗ ಎಲ್ಲ ಕಡೆಯಿಂದ ಕೈ ಕೊಟ್ಟ ಮೇಲೆ ಯಾರೋ ಒಬ್ಬ ಒಳ್ಳೆಯವನು ಸಿಕ್ಕವನೇ, ಅವನನ್ನು ನೀನು ನಂಬ್ತಾ ಇಲ್ಲ. ನನ್ನ ಹತ್ರ ಬಂದಿದೆಯಾ ಮಾರ್ಗದರ್ಶನಕ್ಕೆ, ಏನು ಮಾಡಲಿ ಅಂತ ನಾನು ಹೇಳಿದ ಮೇಲೂ ಕೂಡ ನೀನು ಪಾಪ ಅವನು ಕೈ ಬಿಟ್ಟು ಹೋಗ್ಬಿಟ್ಟು, ಅವನು ಇನ್ನೊಂದು ಮದುವೆ ಆಗೋಯ್ತು, ಒಂದು ಸೆಕೆಂಡ್ ಮ್ಯಾರೇಜೇ, ಬಟ್ ಮದುವೆ ಆಯಿತು. ನಿನಗಾಗಬೇಕಾಗಿತ್ತು, ನೀನು ನಂಬಲಿಲ್ಲ, ಅದಕ್ಕೋಸ್ಕರ ಒಂದಾಯ್ತು. ಅವನ ಜೊತೆ ಮದುವೆ ಆಗಿದ್ರೆ ಅತ್ಯದ್ಭುತವಾಗಿ ಬದುಕ್ತೆ. ಈಗ ಮತ್ತೆ ತಿರ್ಗಾ ಅವನು ಹೋಗ್ಬಿಟ್ನಲ್ಲ, ಏನು ಮಾಡೋದು ಅಂತ ಎಲ್ಲ ಕಳ್ಕೊಂಡ ಮೇಲೆ ಬರ್ತಿರಲ್ಲ. ಕಳ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ತಲೆಯಲ್ಲಿ ಏನು ಸಗಣಿ ತುಂಬಿರ್ತದ ಒಂದ್ಸಲ ಕೇಳಬೇಕು. ಸಣ್ಣದು ಮಧ್ಯಮ ಗಾತ್ರದ ನೀವೇ ಮಾಡ್ಕೊಳ್ಳಿ, ದೊಡ್ಡದು ಬೃಹದಾಕಾರವಾಗಿರೋ ನಿರ್ಧಾರಗಳು, ಕೆಲಸಗಳು, ಸಮಸ್ಯೆಗಳಿಗೆ ಪರಿಹಾರಗಳನ್ನು ಯಾರಾದರೂ ಅನುಭವಸ್ಥರು, ತಿಳಿದವರು, ಅರಿತವರು, ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್, ವೃತ್ತಿಪರರು ಯಾರು ಇರ್ತಾರೋ ಅಂಥವ್ರ ಬಳಿ ಹೋದರೆ ಖಂಡಿತವಾಗ್ಲೂ ನೀವು ಮಾಡೋದು ಬೇಡ, ಒಂದು ಅಡ್ವೈಸ್ ಕೇಳಿ, ಒಂದು ಸಲಹೆ ಕೇಳಿ, ಒಂದು ಮಾರ್ಗದರ್ಶನ ಪಡ್ಕೊಳ್ಳಿ. ನೀವು ಮಾಡೋದು ಬೇಕಾಗಿಲ್ಲ, ಏನೋ ಒಂದು ಕ್ಲಾರಿಟಿ ಸಿಗುತ್ತೆ. ಅದನ್ನು ನೀವು ಮಾಡಲ್ಲ, ಸುಮ್ಮನೆ ಅನುಭವಿಸ್ತೀರ.